మీరు ఏం చేస్తారు నంబర్లో? ಏ ಇಮ್ಡಿಯೇಟ್ ಕೆಲಸ ಮಾಡ್ತಾರೆ. ಯಾವ ನಾನು ಪಿಡಿವನ ನೋಡ, ಹಿಂಗ್ ಪಾಚಿ ಕಡಿ ತಗೊಂಡು ಎತ್ಕೊಂಡು ಹೋಗ್ಬಿಟ್ಟು ಇಲ್ಲ ಏನ್ ಅನ್ಕೊಳಬದ మీరు బాగా కూతుంటారు మిమ్మల్ని. రే
బ్లాక్ అయిండే అది సప్లైలు ఇరుపు లోపల పడిపోయిండే.
ಫಸ್ಟ್ ಇಮ್ಡಿಯೇಟ್ ರೆಡಿ చెప్పి ಊರತ್ತ ಮತ್ತೆ ಮತ್ತೆ లేకుంటే మనకుంది పండుగ అర్థమవుతుంది. చూడు ఎట్లా చూడరా.
లైబ్రరీ గరడి మನೆ ಬಯಲು ಮಂಡೆ.
ಅಲ್ಲ ನೀನ್ ಬಂದು ಎಷ್ಟು ದಿವಸ ಆಯ್ತು? ವರ್ಕೌಟ್ ಬಂದು ಎಷ್ಟು ದಿವಸ ಆಯ್ತು?
ಅಮೌಂಟ್ ಏನು ಕೊಡ್ತಾರೆ ಸರ್?
ಹಾಂ, ಏನ್ ನಿನ್ಗೆ ಏನು ನಿನ್ನ ಕಾಂಟ್ರಾಕ್ಟ್ ಅಮೌಂಟ್ ಕೊಟ್ಬಿಟ್ಟು ಕಟ್ಟಪ್ಪ ಅಂತ ಹೇಳ್ತಾರಾ?
ಅಮೌಂಟ್ ಕೊಡ್ತಾ ಇಲ್ಲ. ಅಲ್ಲ ಸರ್, ಏನು ಎನ್ ಎಮ್ ಆರ್ ತೆಗಿತಾ ಇಲ್ಲ, ಏನು ಮಾಡ್ತಾರೆ ಸರ್?
ವರ್ಕ್ ಆರ್ಡರ್ ಬಂದು ಎಷ್ಟು ದಿವಸ ಆಯ್ತು ನಿನ್ಗೆ ಅಲ್ಲಿ?
ಆಯ್ತು ಸರ್, ಜಾಸ್ತಿ ದಿನ ಆಯ್ತು, ಜಾಸ್ತಿ.
ಹಾಂ, ಮತ್ತೆ ಈಗ ಇವಾಗ ಸ್ಟಾರ್ಟ್ ಮಾಡಿದೆ? ಈಗ ಕೆಲಸ ಮಾಡ್ಲಾ?
ಮುಗಿಸಿ ಮುಗಿಸಿ ಸರ್.
ಯಾವಾಗ ಮುಗಿಸ್ಕೊಡ್ತೀಯಾ?
ನಡೀತಾ ನಡೀತಾ ಇದೆ.
ಅಲ್ಲ ನಾನು ಚೆಕ್ ಮಾಡಿದ ವರ್ಕ್ ಆರ್ಡರ್ ಬಂದು ಒಂದು ವರ್ಷ ಈಗ ಸ್ಟಾರ್ಟ್ ಮಾಡಿದ್ಯಲ್ಲ, ಎತ್ಕೊಂಡು ಹೋಗ್ಬಿಟ್ಟು ನಿಮ್ಮೂರಲ್ಲೋ ಇದು?
ಹೌದು ಸರ್.
ಹಾಂ, ಹೆಂಗ್ ಕಟ್ಬೇಕಾ?
ಇವಾಗೆ ಸರ್ ಕಟ್ತಾ ಇದೆ.
ಅದು ಏನದ ಅದು ಇಷ್ಟು ಕಂಬಿ ಹಾಕಿ ಹಿಂಗೆ ಮಾಡಿ ಎತ್ಕೊಂಡು ಎಷ್ಟು
ಸಣ್ಣಕ್ಕಿದೆ ಕಂಬಿ.
ನೀನು ಇಟ್ಕೊಂಡು ಹೋಗ್ಬಿಟ್ಟು ಮನೆ ಹೆಂಗೆ ಕಟ್ಕೊಂತೀನಿ ನಾ? ಇದನ್ನ ಮೋಲ್ಡ್ ಹಾಕಿದ್ರೆ ಮೋಲ್ಡ್ ತಡೀತದ? ಎಷ್ಟು ಇಂಚಿನ ಹಾಕಿದೀನಿ ನೀನು ಇದು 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 ಕಬ್ಬಿಣ? ಏ ಇವ್ನು ಯಾರೋ ಎ ಡಬ್ಲ್ಯೂ ಮೀಟ್ ಮಾಡಕ್ಕಿಲ್ಲ, ಅವ್ನು ಯಾವನ ಎ ಡಬ್ಲ್ಯೂ ಮೀಟ್ ಮಾಡಕ್ಕಿಲ್ಲ. ಫಸ್ಟ್ ಹೇಳ್ತೀನಿ ಕೇಳು,
ನರೇಗಾದಲ್ಲ ಅಡುಗೆ
ಕೊಡು.
ಅಲ್ಲಿ ಸರ್ ಸಾಹೇಬ್ರು ಮಾತಾಡ್ತಾರೆ.
ರೇ ಇವರೇ ಅಲ್ಲಿ ಮುದುಗಿರಿದಲ್ಲಿ ವರ್ಕ್ ಆರ್ಡರ್ ಕೊಟ್ಟು ಒಂದು ವರ್ಷ ಆಗಿದೆಯಲ್ಲ ಸ್ಕೂಲ್ ಬಿಲ್ಡಿಂಗ್ ಕಟ್ಟಲಿಕ್ಕೆ, ಬಂದು ಚೆಕ್ ಮಾಡಿದ್ಯಾ ನೀನು?
ಹಂಗೆ ನೋಡಿ ಸರ್, ಹಂಗೆ ನೋಡಿ.
ಬಂದು ಚೆಕ್ ಮಾಡು, ಬಂದು ಚೆಕ್ ಮಾಡು, ಯಾವ ಕಂಬ ಬೇಕನ್ನೋ ಬಂದು ಚೆಕ್ ಮಾಡಿ ಗೊತ್ತಾಗುತ್ತೆ ಇಲ್ಲಿ. ಹ್ಞೂ, ಬಂದು ಚೆಕ್ ಮಾಡಿ ಮತ್ತೆ ನೀನು ಮುಂದುವರ್ಸಿದ್ ವರ್ಕ್ ಇಲ್ಲಿ. ಇಲ್ಲಿ ಬಂದು ಕ್ವಾಲಿಟಿ ಬಂದು ಚೆಕ್ ಮಾಡಿ ಹೆಂಗೆ ಕಟ್ತಾರೆ ಬಂದು ಚೆಕ್ ಮಾಡಿ ಮತ್ತೆ ಮುಂದುವರ್ಸಿ ಇಲ್ಲಿ. ನಾನು ಹೇಳ್ತಾರೆ ಕತೆ ಬಂದು ನೀವು ಹೇಳ್ತಾರೆ ಕತೆ ಬಂದು ನಾಳೆ ಆಯ್ತು, ನಾಳೆ ಬಸ್ ಸ್ಪಾಟ್ ವಿಸಿಟ್ ಮಾಡಿ ನಂಗೆ ಫೋನ್ ಮಾಡಿ. ಅವ್ರ ಮನೇಲಿ ಹೆಂಗೆ ಕಟ್ಕೊಂತಾರ? ನೀನಾ ಹಾಂ ಹೇಳಿ ಮನ್ಯಾಗ ಹಂಗೆ ಮಾಡ್ಕೊಂತೀಯಾ? ನಾಳೆ ದಿವಸ ಅಲ್ಲಿ ಆ ಕಂಬಿ ಮೇಲೆ ಮೋಲ್ಡ್ ಗಿಲ್ಡ್ ಹಾಕಿ ಬಿದ್ಗಿದ್ದಾದ್ರೆ ಮಕ್ಳು ಹೋಗ್ಬಿಟ್ರೆ ಯಾರು ಸಹ ಇದು? ನಾನು ಇಂಥದಕ್ಕೆಲ್ಲ ಒಪ್ಪಲ್ಲ, ನಾನು ಇಂಥದಕ್ಕೆಲ್ಲ ಒಪ್ಪಲ್ಲ, ನಾನು ನಿಮ್ಮನೆ, ನಾನು ಇಂಥದಕ್ಕೆಲ್ಲ ಒಪ್ಪಲ್ಲ. ಅರ್ಥ ಆಯ್ತು ನಿಮಗೆ?
ಆಯ್ತು.
ಇವೆಲ್ಲ ಮಾಡಂಗಿಲ್ಲ ನೀವೆಲ್ಲ.
ಸರ್, ಅಲ್ಲಿ ಮಂಡ್ಯ.